ಎಲ್ಲಿಗೆ ಹೊರಟಿದ್ದೀವಿ ಹೇಳಿ ಇವಾಗ?
ನಾವಿವಾಗ ಚಿಕ್ಕಮಂಗ್ಳೂರ್.
ಎಲ್ಲಿಗೆ ಹೊರಟಿದ್ದೀವ?
ಚಿಕ್ಕಮಂಗ್ಳೂರ್.
ಏನ್ ಗೊತ್ತಾ, ಹುಡುಗಿರಂದ್ರೆ ಒಂದು ಪ್ಲಾನ್ ಮಾಡ್ಕೊಂಡು ಇದೇ ಪ್ಲಾನ್ ಪ್ರಕಾರ ಹೋಗ್ಬೇಕು ಅಂತ ಅನ್ಕೊಂತಾರೆ.
ಹಾ.
ನಮ್ ಹುಡುಗರ್ದ ಆತರ ಏನು ಇಲ್ಲ ನೋಡಿಲಿ, ಎಲ್ಲ ಹೆಂಗ್ ಹೆಂಗಿದೀವಿ ಹಂಗೆ ಹೊರಟಿರೋದು.
ಏಯ್, ಇವ್ ನೆಕ್ಸ್ಟ್ ಪ್ಲೇಸ್ ಯಾತ್ ಕೇಳೋ.
ನಮ್ಮ ಗಜೇಂದ್ರ ಹೇಳ್ತಾನೆ, ನಮ್ಮ ಗಜೇಂದ್ರ ಹೇಳ್ತಾನೆ ನೆಕ್ಸ್ಟ್ ಪ್ಲೇಸ್ ಯಾವ್ದು ಸರ್ಚ್ ಮಾಡ್ಬೇಕಂತೆ.
ಇನ್ನ ಸರ್ಚ್ ಮಾಡ್ಬೇಕು ಸ್ವಲ್ಪ.
ಅಯ್ಯೋ, ಒಂದ್ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲಿ, ಅದ್ರ ಸಲುವಾಗಿ ನೀವು ಒಂದ್ ಸ್ವಲ್ಪ ಕಾಯ್ದಿರಿ ಹೀಗೆ.
ಮೇನ್ ಬಾಸ್ನ ತೋರಿಸ್ಬೇಕು ನಮ್ಮ ಟ್ರಿಪ್ ಹೆಡ್.
ಇಲ್ಲಿದ್ದಾನೆ
ಡೀಸೆಲ್ ಕಣಲೆ ಅಪ್ಪಿ.
So boys, let's go.
ಇವನ್ ಬಾಯಲ್ಲಿ ಯಾವುದು ಒಳ್ಳೆ ಮಾತು ಬರಲ್ಲ.
ಇವಾಗ ಏನಂದೆ ನಾನು?
Let's go boys ಅಂದ.
ನಾನು ಹೇಳಿದ ಆಂಜನೇಯ ಸ್ವಾಮಿ ಒಳ್ಳೆ ಮಾತಲ್ವಾ ಅದು?
ಆಂಜನೇಯ.
ಜೈ Shriram.
So heading towards heading towards
Chikkamagaluru.
ಎಲ್ಲ ಫ್ರೇಮಲ್ಲಿ ಕಾಣಿಸ್ತಾ ಇದ್ದೀರಾ. ಮಧ್ಯದಲ್ಲಿ ಯಾರು ಇನ್ಫ್ಲೂಯೆನ್ಸರೇ ಕಾಣಿಸ್ತಾ ಇಲ್ಲ.
ಕಾಣ್ತಾ ಇಲ್ಲ, ಎಲ್ಲ ಅವನೇ.
ವೈಪರ್ ಫ್ಲೂಯಿಡ್ ನೀರೇ ಹಾಕಿಲ್ಲ.
ಹಾ?
ವೈಪರ್ ಫ್ಲೂಯಿಡ್ ವೈಪರ್
ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಹಾಕೊಳ್ಳೋಣ ಬಿಡು. ಇಲ್ಲಿ ಸುಮ್ಮನೆ ಇದೆಲ್ಲ ಹಾಕೋದು ಬೇಡ. ಫಸ್ಟು ಪಿಟ್ ಸ್ಟಾಪಿಗೆ ಹಾಸನ ಹೈವೇನಲ್ಲಿ ನಿಲ್ಸಿದ್ದೀವಿ. ಸುಮ್ಮನೆ ಇರುತ್ತಲ್ಲ. Again back to journey. Luggage ಇದು ಮಾಡಿಬಿಟ್ಟು
ಇವನು ಬಾಸ್, ಇವನ್ನ ತೋರಿಸು ಫಸ್ಟು. ಮೇನ್ ಬಾಸ್ನ ತೋರಿಸ್ಬೇಕು ನಮ್ಮ ಟ್ರಿಪ್ ಹೆಡ್.
ಇಲ್ಲಿದ್ದಾನೆ
ಡೀಸೆಲ್ ಕಣಲೆ ಅಪ್ಪಿ.
ಹೇಳಪ್ಪ, ರಿವ್ಯೂ ಕೊಡು.
ನಂದೇನಿಲ್ಲ, ಅಲ್ಲಿದೆ ನೋಡು ಮೇನು.
ಇಲ್ಲೇ ಮೇನು, ಇಲ್ಲಿ ಮೆಡಲಲ್ಲಿ ಕುಂತವ್ ನೋಡು. ನಮ್ಮ ಮೆಡಲಲ್ಲಿ ಕುಂತವನಲ್ಲ ಇವನೇ ಮೇನ್. ಎಲ್ಲ ಇವನಿಂದಾನೇ ಆಗಿತ್ತಾ ಇರೋದು,
ಅಲ್ಲಿಂದನೇ.
ಅವನಿಂದಾನೇ ಆಗ್ತಾ ಇರೋದೆಲ್ಲ.
ಏ, ಅವನಿಂದ ಅಲ್ಲ ಇದು. ಇಲ್ಲಿ ನನ್ ತೋರಿಸಿಲ್ಲ. ಟ್ರಿಪ್ಪು ಪ್ಲಾನ್ ಹಾಕಿದ್ದು ನಾನು, ಬಟ್ ಅದನ್ನ ಅಲ್ಲಿ ಅರ್ಧಕ್ಕೆ ಬಿಟ್ಬಿಟ್ಟಿದ್ದೆ. ಮತ್ತೆ ಹೋಗೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಪುಣ್ಯಾತ್ಮ ಇಲ್ಲಿ ಕೂತ್ಕೊಂಡ್ ನೋಡ್ರಿ, ಇಲ್ಲಿ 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 ತಲೆ ಬಗ್ಸ್ಕೊಂಡ್ ಕೂತ್ಕೊಂಡ್ ನೋಡ್ರಿ.
ಇಲ್ಲಿ ಇಲ್ಲಿ.
ಇವನೇ ಫಸ್ಟ್ ಓಡೋಣ ಅನ್ಬಿಟ್ಟು ಸ್ಟಾರ್ಟ್ ಮಾಡಿದ್, ಮತ್ತೆ ರಿಪೀಟ್ ಆಗಿ. ಆಮೇಲೆ ಅಣ್ಣ ಮನ್ಸ್ ಮಾಡಿ ಕಾರ್ ಎತ್ಬಿಟ್ಟು ಈಗ ಎಲ್ಲ ಹೋಗ್ತಾ ಇದೀವಿ. ಇನ್ಫ್ಲೂಯೆನ್ಸರ್ ಅಲ್ಲಿ, ಇನ್ಫ್ಲೂಯೆನ್ಸರ್ ಲಾಸ್ಟ್ ಅಲ್ಲಿ ಕೂತ್ಕೊಂಡಲ್ಲ ಅವನೇ ಸ್ಪಾನ್ಸರ್ ಡೀಸೆಲ್ಗೆ. ಕೆ ಎಂ ಎಫ್ ಓನರ್ ಅವನು. ಶಾ, ಹೇಳು ಅವನ ಬಗ್ಗೆ ಸ್ವಲ್ಪ. ಇಲ್ಲ, ಟಿಫನ್ ಸಿಗ್ತೀವಲ್ಲ ಅವಾಗ ಒಂದು ಸ್ವಲ್ಪ ಡೀಟೇಲ್ಡ್ ಇಂಟರ್ವ್ಯೂ ಆಗಿ ಅವನ ಬಗ್ಗೆ ಡೀಟೇಲ್ ಆಗಿ ಅವನು ಎಷ್ಟು ಸಾವಿರ ದೋಸೆ ತಿಂತಾನೆ ಅದನ್ನು ಹೇಳ್ತೀನಿ ಬೈರಿ ಅಲ್ಲಿ.
ಡೀಟೇಲ್ ಆಗಿ ಇಂಟರ್ವ್ಯೂ ಕೊಡೋಣ ಅವಾಗ. ಹಾ, ಒಂದ್ ಒಂದ್ ಕಾಚನೇ ಏಳು ಸಾವಿರ ಅಲ್ಲ, ಒಂದ್ ಕಾಚನೇ ಏಳು ಸಾವಿರ ಒಂದು.
ಏನ್ ಕುಳಿ ಒಂದು ಏಳು ಸಾವಿರ ನೋಡ್ರಿ ಅಲ್ಲಿ.
ಅವನು ಹಾಕೋ ಕಾಚನೇ ಏಳು ಸಾವಿರ. ಮದುವೆ ಆಗಿದ್ವಿ ಅಂದ್ರೆ ಬೇಜಾರು ಇರುತ್ತೆ.
I T raid ಆಗ್ಬಾರ್ದು ಅಂದ್ಬಿಟ್ಟು ಯಾವ್ದೋ ಒಂದು ಹಳೆ ಫೋನ್ ಇಟ್ಕೊಂಡ್ಬಿಟ್ಟವ್ರೆ.
ಯಾರೋ ಗುಜ್ರಿ ಬಾಬು ತರ ಅವನು, ಜೂನಿಯರ್ ಗುಜ್ರಿ ಬಾಬು.
ಜೂನಿಯರ್ ಗುಜಿರಿ ಬಾಬು.
ಕೋಟಿ ಮಾಡಗಂಟ ಕಷ್ಟ, ಕೋಟಿ ಆದ್ಮೇಲೆ ಕೋಟಿಯಿಂದ ಕೋಟಿ ಮಾಡೋದು ಈಸಿ ಅಂತ ಮೊನ್ನೆನೇ.
ಅವ್ನು ಆಲ್ರೆಡಿ ಕೋಟಿ ಮಾಡ್ಬಿಟ್ಟು ಕೆ ಎಂ ಎಫ್ ತಗೊಂಡವನಲ್ಲ.
ಅವನಿಗೆಲ್ಲ ಕೋಟಿ ಎಲ್ಲ ಶಾರ್ಟ್ ಲೆಕ್ಕ ಅವ್ನಿಗೆ.
ಹಿಂಗಿಂಗೆ ಕಿತ್ತ ಹಂಗೆ.
ಹಿಂಗ್ ಹಿಂಗ್ ಕಿತ್ ಕಿತ್ತ ಆರಿಸ್ತಿರ್ತಾನೆ ಹಿಂಗೆ.
ಸೊ ಈಗ ಅಮ್ಮ ಕೈ ನೋವು ಬಂದ್ಬಿಟ್ಟಿದೆ. ಈಗ ಇನ್ನೂ ಹಾಸ್ ಹಾಸನ್ ಹೈವೇನಲ್ಲಿ ಇದ್ದೀವಿ. ಹಾಸನು ನೂರತ್ತು. ಹಾಸನ್ ಇನ್ನೂ ನೂರತ್ತು ಕಿಲೋಮೀಟರ್ ಇದೆ. ಇನ್ನೂ ಬ್ರೇಕ್ಫಾಸ್ಟ್ಗೂ ಎಲ್ಲೂ ನಿಲ್ಸಿಲ್ಲ, ಅಂದ್ರೆ ಹುಡುಕ್ತಾ ಇದೀವಿ ಎಲ್ಲಿ ಚೆನ್ನಾಗಿ ಟಿಫನ್ ಸಿಗುತ್ತೆ ಅಂತ ನೋಡ್ಬಿಟ್ಟು. ನಮ್ಮ ಗಜೇಂದ್ರ ಅದನ್ನು ಬರ್ಕೊಳೋಣ. ಏನ್ ಬರ್ದಿರೋದು ಐತಾ? ಪೇಪರ್ ಐತಾ? ಒಂದ್ ನಿಮಿಷ, ಅವ್ನು ಬರ್ದಿರೋ ಫೋಟೋ ತೋರಿಸ್ತೀನಿ ರೀ, ಕೊಡಿಲಿ. ಹೋಗ್ ಮಾಡೋಣ, ಕೊಡಿಲಿ. ರೆಕಾರ್ಡ್ ಆಗ್ತೈತಾ? ಆಮೇಲೆ ಅಲ್ಲಿ ಟಿಫನ್ ತಿನ್ಬೇಕಾದ್ರೆ ಸಿಗೋಣ.
ಟಿಫನಿಗೆ ನಿಲ್ಸಿದ್ದೀವಿ, ಎಲ್ಲ ಟಿಫನ್ ತಿಂತಾ ಇದ್ದಾರೆ. ಹಾಸನ್ ಕಡೆ ಹೋಗೋದಾದ್ರೆ ತಿರುಮಲ ಟಿಫನ್ ಸೆಂಟರ್ ಬಂದು ಟಿಫನ್ ಮಾಡ್ಕೊಂಡು ಹೋಗಿ. ನಾನೇ ಬರ್ಬೇಕಂತೆ. ಏನಪ್ಪ ಟಿಫನ್ನು?
ಇಡ್ಲಿ.
ಹಾಂ, ಇಡ್ಲಿ ಇಡ್ಲಿ. ಈ ಬಶೀರ್ ಬಾಯ್ ಅವರು ರಾತ್ರಿ ಕುಡ್ದಿರೋದು ಇಲ್ದಿಲ್ಲ. ಬಿಸಿ ಬಿಸಿ ದೋಸೆ, ಇಡ್ಲಿ, ವಡೆ.
ಬಿಸಿ ಬಿಸಿ ದೋಸೆ ಪುಟ್ಟಿಂಗ್ ಬೈ ಗಜೇಂದ್ರ. ಸಾಕ್ ಬಿಡ ತೊಳಿ ಸರ್. ಅಣ್ಣ ಸುಮ್ನೆ ವಿಡಿಯೋ ಮಾಡ್ತಾನೆ, ಏನು ಮಾತಾಡ್ತಾ ಇಲ್ಲ.
ಟಿಫನ್ ಮಾಡಿ ಎಲ್ಲ ಹೊರಡ್ತಾ ಇದೀವಿ.
ಇತ್ತು ಅಲ್ಲಿ ಎದ್ದು ಅಲ್ಲಿ ಬಿಟ್ಟು ಎದ್ದು ಬಂದಿದ್ದಕ್ಕೂ ಇಲ್ಲಿ ಚೆನ್ನಾಗಿ ಹೊಟ್ಟೆ ತುಂಬಿತು.
ಹಾಂ, ಜೋರಾಗಿ ಮಾತಾಡಿ ಸ್ವಲ್ಪ. ಎಲ್ಲಿಗೆ ಹೊರಟಿದ್ದೀವಿ ಹೇಳಿ ಇವಾಗ?
ನಾವಿವಾಗ ಚಿಕ್ಕಮಂಗ್ಳೂರ್.
ಎಲ್ಲಿಗೆ ಹೊರಟಿದ್ದೀವ?
ಮಂಗ್ಳೂರ್.
ಎಲ್ಲಿಗೆ ಹೊರಟಿದ್ದೀವ?
ನಾವಾ
ಹಾ ಹೇಳ. ಇರೋ ಇರೋ ಅವ್ರನ್ನ ಕೇಳ್ತೀನಿ ಬಂದು.
ಚಿಕ್ಕಮಂಗ್ಳೂರ್
ಇದೇ ನಮ್ಮ ಬಾಸ್ ಒಬ್ರು ಇದ್ದಾರೆ, ಅವ್ರನ್ನ ಕೇಳ್ತೀವಿ. ಇಳ್ಸ ಗ್ಲಾಸ್ ಇಳ್ಸ, ಗ್ಲಾಸ್ ಇಳ್ಸಂಗಿಲ್ಲ ಅಲ್ಲ? ಎಲ್ಲಿಗೆ ಹೊರಟಿದೀವ? ಏ ಎಲ್ಲಿಗೆ ಹೋಗ್ತಾ ಇದೀವ?
ಏಯ್ ಮಿಂಡ್ರಿ, ಹಿಂದೆ ಶಿಫ್ಟ್ ಆಗೋ.
ಏಯ್ ಎಲ್ಲಿಗೆ ಹೋಗ್ತಿದೀವಿ ಹೇಳ?
ನೀವು ಹಿಂದೆ ಹೋಗಿ ಅಷ್ಟೇ.
ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು.
ಹಿಂದೆ ಹೋಗೋ.
ಏನು ಆಕ್ಚುಲಿ ಚಿಕ್ಕಮಂಗ್ಳೂರ್ ಅಂತ ಪ್ಲಾನ್ ಆಗಿರೋದು. ಎಲ್ಲೆಲ್ಲಿ ಪ್ಲೇಸಸ್ ಏನು ಡಿಸೈಡ್ ಆಗಿಲ್ಲ.
ಅಲ್ಲಿಗೆ ಹಾ ನಡ್ರಿ.
ಸುಮ್ನೆ ಓಡಾಡ, ಗೋ ವಿತ್ the flow.
ಇರೋ ಹಿಂದೆ ಹೋಗ್ತೀನಿ. ಹಾ ಹೇಳು, ಏನು ಹೇಳು?
ಇನ್ನೊಂದೇನ್ ಗೊತ್ತಾ, ಹುಡುಗಿರಾದ್ರೆ ಏ ಒಂದ್ ನಿಮಿಷ ಮುಚ್ಲೇನಿ. ಇನ್ನೊಂದೇನ್ ಗೊತ್ತಾ, ಹುಡುಗಿರಾದ್ರೆ ಒಂದು ಪ್ಲಾನ್ ಮಾಡ್ಕೊಂಡು ಇದೇ ಪ್ಲಾನ್ ಪ್ರಕಾರ ಹೋಗ್ಬೇಕು ಅಂತ ಅನ್ಕೊಂತಾರೆ.
ಹ್ಞೂ ಹಾ
ನಮ್ ಹುಡುಗರ್ದ ಆ ತರ ಏನು ಇಲ್ಲ ನೋಡಿಲಿ, ಎಲ್ಲ ಹೆಂಗ್ ಹೆಂಗಿದೀವಿ ಹಂಗೆ ಹೊರಟಿರೋದು ಅಷ್ಟೇ, ಸಿಂಪಲ್.
ನಾನು ಮಧ್ಯಕ್ಕೆ ಬರ್ಬೇಕಾ?
ಓ ಬಾಸ್, ನೀನ್ ಮಧ್ಯಾಹ್ನ ಬಾಟ್ಲು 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 ತುಳಿ ಕಾಲು.
ಅಯ್ಯಪ್ಪ. ಓ ಓಕೆ, let's go. ಇಲ್ಲ ನೋಡಿ, ಇವರು ಹುಡುಗಿನ ಟೀ ಶರ್ಟ್ ಶರ್ಟ್ ಮಾಡಿ ಚೇಂಜ್ ಮಾಡ್ಕೊಂಡು ಹುಡುಗಿರ್ ನೋಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾರ. ಯಪ್ಪ, ಇಂಥ ಹುಡುಗರು ಒಬ್ಬೊಬ್ರು ಇರ್ತಾರೆ.
ಮತ್ತೆ ಹುಡುಗಿ ಕೂಡ ಅವ್ರೆ.
ಆ ಹುಡುಗಿ ಕೂಡ ಅವರೇ. ಆ ಹುಡುಗಿ ಇದ್ರೂ ಬೇರೆ ಹುಡುಗಿರ್ನ ನೋಡ್ತಾರೆ, ಏನನ್ಸಲ್ಲ.
ಇದೇ ಪ್ಯಾಂಟ್ ಇರ್ಲಿ.
ಬಾಸ್ ಇದ್ದಾರೆ ನೋಡಿ, ರೋಹಿತ್ ಅಂತ.
ಏ ಬಾಸ್ಗೆ ಬಾಸ್ ಅವನು, ಬಿಜೆ ಬಿಗ್ ಬಾಸ್ ಇನ್ಫ್ಲೂಯೆನ್ಸರ್ ಅವನು,
ಇನ್ಫ್ಲೂಯೆನ್ಸರು.
the most in
Naruto fans ನೋಡಿ.
Naruto.
ಹಾ, ಏನು ಏನ್ ಟೂರು? ಚೆನ್ನಕೇಶವ ಟೆಂಪಲ್. ಹಾ ಹೇಳಿ ಇಲ್ಲಿ.
ಸ್ವಲ್ಪ ಹೇಳ್ತೀನಿ ತಡಿ, ಒಂದ್ ಸ್ವಲ್ಪ ಬ್ಯಾಕ್ವರ್ಡ್ ಮಾಡ್ಕೊ.
ಹಾ ಹೇಳಿ, ಯಾವ ಟೆಂಪಲ್ ಇದು?
ಹೊಯ್ಸಳೇಶ್ವರ ಚೆನ್ನಕೇಶ್ವರ, ಹೊಯ್ಸಳೇಶ್ವರ ನೋಡ್ರಿ.
ಹಾ, ಚೆನ್ನಕ್ಕೆ.
ಅವಾಗಿಂದ ಎಲ್ಲ
ಹಾ, ಕೃತಿ ಆಕೃತಿ.
ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹಾ,
ಆ ನೋಡ್ರಿ, ನಮ್ಮ ಶಿಲ್ಪಕಲೆಗಳು ಅವಾಗಿನ ಕಾಲದಲ್ಲಿ ಎಷ್ಟೊಂದೆಲ್ಲ ಇಂಪ್ರೂವ್ಮೆಂಟ್ ಇತ್ತು.
ಇಂಪ್ರೂವ್ಮೆಂಟ್. ಕನ್ನಡದಲ್ಲಿ ಮಾತಾಡ್ರಿ, ನಮ್ದು ಕನ್ನಡದ ಚಾನೆಲ್.
ಇಲ್ಲ ಮಾತಾಡ್ತೀವಿ ನೋಡ್ರಿ. ಹಾ, ಶಿಲ್ಪಕಲೆಗೆ ನಮ್ದು ನಮ್ಮ ಪುರಾತನ ಕಾಲದಲ್ಲಿ ಎಷ್ಟು ಚೆನ್ನಾಗೆಲ್ಲ ಈ ತರ ಕೆತ್ತನೆಗಳೆಲ್ಲ ಮಾಡ್ತಾ ಇದ್ರು.
ಹಾ
ಹಾ, ಇವ- ಇವಾಗಿನ್ಕಿಂತ ಅವಾಗೆ ನಮ್ದು
ಒಂದ್ ನಿಮಿಷ ಗೈಸ್, ವಿಡಿಯೋ ಮಾಡು. ಅವನು ಶ್ರೀಶೈಲು ಎಕ್ಸ್ಪ್ಲೇನ್ ಮಾಡ್ತೀನಿ ಜಾಗದ ಬಗ್ಗೆ ಅಂದ್ಬಿಟ್ಟು ಫೋನ್ ಇಸ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ತಾವ್ ನೋಡ್ರಿ ಅಲ್ಲಿ ಒಂಚೂರು. ಅಲ್ಲಿ ಪರ್ಪಲ್ ಝೂಮ್ ಮಾಡು ಒಂಚೂರು. ಅವ್ನ್ ಲಿಟ್ ಅವ್ನಿಗೆ ಲಿಟ್ರಲಿ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂದಿದ್ದು.
ಅವನೇನ್ ಹೇಳು,
ಅಣ್ಣ ತಮ್ಮಂದಿರು ಇಬ್ರು ಫೋಟೋ ಶೂಟ್ ಮಾಡ್ತಾವ್ರೆ
ಸೂಪ್ಲೆಸ್ ಅವರು ಅದಕ್ಕೆ.
ಅಷ್ಟೇ. ನೋಡ್ರಿ ಏನ್ ಮಾಡ್ತಾವ್ರ ಅವ್ರು.
ನೋಡ್ರಿ, ಅವಾಗಿನ ಕಾಲದಲ್ಲಿ ನಮ್ದು ನಮ್ಮ ಹ- ಹಳೆ ಆ, ಹಳೆ ಶಿಲ್ಪಕಾರಗಳು ಎಲ್ಲಾನು ಮುಂದಿಂದ ಟೆಕ್ನಾಲಜಿ ಇರ್ಲಿಲ್ಲ ಅವಾಗ. ಆದ್ರೂನು ಎಂತ ಎಂತ ಶಿ- ಶಿಲ್ಪಕಲೆಯನ್ನ ಕೆತ್ತನೆ ಮಾಡಿದಾರೆ ಅಂದ್ರೆ ಒಂದೊಂದು ಕಲೆಯಲ್ಲೂ ಒಂದೊಂದು ಅರ್ಥ ಅಡಗಿದೆ ನೋಡ್ರಿ. ಇಲ್ಲಿ ಆ, ಆಗಿನ ನರ್ತಕಿ ನರ್ತಕಿಯರು ಡಮರ್ ಬಾರಿಸೋದಾಗಿರ್ಬೋದು, ಮತ್ತೆ ಎಲ್ಲಾ ತರಹದ ವಾದ್ಯಗಳನ್ನ ಹಿಡ್ಕೊಂಡಿರೋದಾಗಿರ್ಬೋದು.
ಹ್ಮ್ ಕೂಡ.
ಹಾ ನೋಡ್ರಿ, ಪ್ರತಿಯೊಂದು ನೋಡ್ರಿ, ಅವಾಗಿನ ಯುದ್ಧ ಯುದ್ಧ ಕಾಲದಲ್ಲಿ ಆಗಿರುವಂತ ಅಪಘಾತದಲ್ಲಿ ನೋಡ್ರಿ ಯಾವ ತರ ಆಗಿದೆ ಅಂತ. ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಆದ್ರೂನು ಏನಿಲ್ಲ, ಆ- ನಾವು ಆತರ ಆದ್ರೂನು ಪರವಾಗಿಲ್ಲ. ನೋಡ್ರಿ, ಎಲ್ಲಾನು ಈಗ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಈ ದೇವಸ್ಥಾನ ಬಗ್ಗೆ ನೋಡ್ರಿ. ಎಲ್ಲಾನು ನೋಡಿ, ಅಲ್ಲಿ ಒಂದು ಅದು ಆಗಿದೆ, ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆದ್ರೂ ಪರವಾಗಿಲ್ಲ. ಆದ್ರೆ ಇಲ್ಲಿ ಶಿಲ್ಪಕಲೆಗಳು ತುಂಬಾ ತುಂಬಾ ಚೆನ್ನಾಗಿವೆ. ಯಾವ ತರ ಇರ್ತಿದ್ವು ಅಂದ್ರೆ ಯುದ್ಧ ಕಾಲದಲ್ಲಿ ಈ ತರ ಆನೆ ಪಡೆಗಳು ಇರ್ತಿತ್ತು, ಮತ್ತೆ ಅಶ್ವದಳಗಳು ಇರ್ತಿತ್ತು. ಆ ತರ ಆ, ಎಲ್ಲಾನು ಶಿಲ್ಪ ಒಟ್ಟು ಶಿ- ಅವಾಗಿನ ಕ- ನಮ್ಗೆ ಮುಂದಿನ ಮುಂದಿನ ತಲೆಮಾರಿಗೆ ಹೋದ್ರೆ ಈ ಕಲೆ ಅವಾಗಿನ ತರ ರಾಜರು ಇರಂಗಿಲ್ಲ, ಅದು ಇರಂಗಿಲ್ಲ. ಮತ್ತೆ ಅದಕ್ಕೆ ಬೆ- ಎಲ್ಲಾನು ಶಿಲ್ಪಕಲೆಯಲ್ಲೇ ನಮ್ಮ ಕೆತ್ತನೆ ಮಾಡಿಬಿಟ್ಟಿದ್ದಾರೆ.
ನೋಡಿ ಇಲ್ಲಿ ಒಂದೊಂದು ಶಿಲ್ಪಕಲೆಯಲ್ಲಿ ಒಂದೊಂದು ಜೀವ ಅಡಗಿದೆ.
ಅದೇನು ಅಂತ ಹೇಳು. ಹೊಯ್ಸಳೇಶ್ವರ ಅವರ ಹಾಂ.
ಹೊಯ್ಸಳೇಶ್ವರ ಅವರ ಲಾಂಛನ ಇದೆ. ಇಲ್ಲಿ ನೋಡ್ರಿ, ನಮ್ದು ಅವಾಗೆಲ್ಲ
ಯಾವ್ತಿದ್ರು ಹಿಂಗಿಡಿ.
ಸುಮ್ಮನೆ ಇರು.
ಅಷ್ಟೊತ್ತಿನ ಹಂಗೆ ತೆಗಿತಾ ಇದ್ಯಾ?
ಇಲ್ಲ ಇಲ್ಲ.
ಏ ಸರಿ, ಒಂದ್ ನಿಮಿಷ, ರೆಕಾರ್ಡಿಂಗ್ ಅಲ್ಲಿ ಐತಾ?
ಹಾಂ ಹೌದು.
ಇಲ್ಲಿ ಇಲ್ಲಿ ತೋರಿಸ್ತಿದೆ.
ಹಾಂ.
ಏನಾದ್ರು ಇನ್ಫಾರ್ಮೇಶನ್ ಬೇಕಂದ್ರೆ ಇವನೇ ಇಲ್ಲಿ ಶ್ರೀಶೈಲ್ ಅಂದ್ಬಿಟ್ಟು ಇಲ್ಲೆಲ್ಲ ಬರೋ ಏನಂತಾರೆ ಟೂರ್ ಟೂರಿಸ್ಟ್ಗಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ.
ಟೂರಿಸ್ಟ್ಗಳಿಗೆ ಸ್ವಲ್ಪ
For any kind of details please contact him. ಇವ್ ನಂಬರ್ ಕೆಳಗಡೆ ಹಾಕಿರ್ತೀನಿ.
ಅದು ಸರಿ ಇಲ್ಲ, ಹುಷಾರಾಗಿ ಹೇಳಿ.
ಸೀರಿಯಸ್ ಆಗಿ ಇವ್ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಇವನ್ನ.
<laughs> ಹೇಳಿ.
ಹೇಳಪ್ಪ. ಗಪ್ನೆ ಪಾಪ ಎಷ್ಟು ಬೇಜಾರಾಗ್ಬಿಟ್ಟು ನೋಡ್ರಿ, ಅವ್ನು ಕರ್ಕೊಂಡು ಹೋಗ್ತಾ ಇರಕ್ಕೆ.
ನೋಡ್ರಿ, ನಮ್ಮ ಬಿಡ್ತಾನೆ ಇಲ್ಲ ರಾಹುಲ್, ಬಿಡ್ತಾನೆ ಇಲ್ಲ, ಬಿಡ್ತಾನೆ
ನಾಳೆನೇ ಕ್ಲೋಸ್ ಆನ್ ಯೂಟ್ಯೂಬ್ ಚಾನಲ್.
ಅಪ್ಪನಿ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಇಲ್ಲ, ಯಾಕಂದ್ರೆ
ಹಂಗಲ್ಲ, ಒಳಗಡೆ ಇರೋ ಟ್ಯಾಲೆಂಟ್ ನ ಅಮ್ಕಿ ಅಮ್ಕಿ ತುಳಿತಾ ಇದಾರೆ ಇವ್ರುಗಳು.
ಬಿಡ್ತಾನೆ ಇಲ್ಲ ನೋಡ್ರಿ. ಈ ತರ ಈ ತರ ಇಂಥವ್ರು ಇರೋದ್ರಿಂದ ನಮ್ಮವ್ರು ಏನು ಏನು ಮಾಡಕ್ಕೆ
ಎಲ್ಲಿ ಸಿಗ್ತಾರೆ ನಿಮ್ಮಂಥವ್ರು?
ಇಲ್ಲಿ ನೋಡ್ರಿ ಹೆಂಗ್ ಆಡ್ತಾವನೆ.
ಆಗ್ತಾ ಇಲ್ಲ. ಏನ್ ಹೇಳ್ಬೇಕು?
ಏನ್ ಮಾಡ್ಬೇಕು? ಸ್ಟಾರ್ಟ್ ಮಾಡಿದ್ಯಾ ತಾನೆ?
ಹಾಂ ಮಾಡಿದ್ದೀನಿ, ಹೇಳು.
ಬೆಳ್ಳಿ
ಹಾಂ ಹೇಳಿ.
ನಮ್ಮ ಚೆನ್ನಕೇಶ್ವರ ದೇವಸ್ಥಾನ ಮುಗಿಸ್ಕೊಂಡು ಇನ್ನ ಬಿಡಪುರ
ಏ ಮೈಕ್ ತಗೊಂಬರ್ಲೇನೋ? ಅಲ್ಲ, ಮೈಕ್ ಐತೆ, ತಗೊಂಬರ್ತೀನಿ.
ಅಲ್ಲಿ ನಮ್ಮ ಚೆನ್ನಕೇಶ್ವರ ದೇವರ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಇಲ್ಲಿ ತಾಯಿ ಅಮ್ಮನವರ ದೇವರ ದರ್ಶನಕ್ಕೆ ಬಂದ್ವಿ. ಇಲ್ಲಿ ಮುಗಿಸ್ಕೊಂಡು ನಾವೆಲ್ಲ ಎಲ್ಲ ಟೆಂಪಲ್ ಎಲ್ಲ ದೇವಸ್ಥಾನಗಳಲ್ಲಿ ತಿರುಗಾಡ್ತಾ ಇದ್ವಿ. ಇಲ್ಲಿ ಒಂದೊಂದು ಒಂದೊಂದು ಶಿಲ್ಪಕಲೆಯಲ್ಲೂ ಒಂದೊಂದು ಜೀವ ಅಡಗಿದೆ.
ಹಾಂ
ಆವಾಗಿನ ಕಾಲದಲ್ಲಿ ನಮ್ಮ ಪೂರ್ವಜರು ಎಂಥ ಎಂಥ ಶಿಲ್ಪಕಲೆಯನ್ನ ಕೆತ್ತನೆ ಮಾಡಿದಾರಂದ್ರೆ ಒಂದೊಂದು ಒಂದೊಂದು ಕಲ್ಲಲ್ಲಿ ಒಂದೊಂದು ಜೀವ ಅಡಗಿದೆ.
ಹಾಂ.
ವಾಯ್ಸ್ ಕೇಳಿಸಲ್ಲ, ಸ್ವಲ್ಪ ಹತ್ರ ಹೋಗು. ಗೈಸ್, ಇಷ್ಟೊತ್ತವರೆಗೂ ಇವ್ರು ಈ ನನ್ನ ಮಗ ಅದೇನ್ ಮಾತಾಡ್ದ ಗೊತ್ತಿಲ್ಲ. ವಾಯ್ಸ್ ಏನಾದ್ರು ಕ್ಲಾರಿಟಿ ಚೆನ್ನಾಗಿ ಕೇಳಿಸಿದ್ರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಸೀರಿಯಸ್ ಆಗುತ್ತೋ ಅಪ್ಲೋಡ್ ಮಾಡಲ್ಲ.
ಚೆನ್ನಾಗಿ ಮಾತಾಡಿದ್ದೀನಿ, ಚೆನ್ನಾಗಿ ಮಾತಾಡಿದ್ದೀನಿ.
ಆಮೇಲೆ ಏನಾದ್ರು ಅಪ್ಲೋಡ್ ಮಾಡ್ಲಿಲ್ಲ ಅಂದ್ರೆ ಇವ್ರಷ್ಟು ಬ್ಲಾಸ್ಟ್ ಆಗೋರು ಯಾರು ಇಲ್ಲ. ಲವ್ ಆಕ್ಚುಲಿ ಬೈಲೆ.
ಇವಾಗ ನಾವು ಚೆನ್ನಕೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ನಿಮ್ಮನ್ನ ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನೀವು wait and watch.
Next place ಯಾವ್ದು ಹೇಳು? ನೆಕ್ಸ್ಟ್ ಪ್ಲೇಸ್ ಯಾವ್ದು ಹೇಳು?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಏಯ್, ಇವ್ನು ನೆಕ್ಸ್ಟ್ ಪ್ಲೇಸ್ ಯಾವ್ದು ಕೇಳು.
Next place ಯಾವುದು? ನೆಕ್ಸ್ಟ್ ಪ್ಲೇಸ್ ನಮ್ಮ ಗಜೇಂದ್ರ ಹೇಳ್ತಾನೆ, ನಮ್ಮ ಗಜೇಂದ್ರ ಹೇಳ್ತಾನೆ ನೆಕ್ಸ್ಟ್ ಪ್ಲೇಸ್ ಯಾವ್ದಂತ.
ಇನ್ನ ಸರ್ಚ್ ಮಾಡ್ಬೇಕು ಸ್ವಲ್ಪ.
ಸರ್ಚ್ ಮಾಡ್ಬೇಕಂತೆ. ಅಯ್ಯೋ, ಒಂದು ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲಿ, ಅದ್ರ ಸಲುವಾಗಿ ನೀವು ಒಂದು ಸ್ವಲ್ಪ ಕಾಯ್ದಿರಿ ಹೀಗೆ. ನೋಡಿ ನೋಡಿ, ಇವರು ನಮ್ಮ ರಾಹುಲ್ ಕರಿಮನಿ ಮಾಲೀಕ ಇವನೇ ಅವನು.
ಏ, ಅವ್ನ್ ಗೊತ್ತು ಬಿಡು, ಅವನು ಹಿಂದೆ ವ್ಲಾಗಲ್ಲೆಲ್ಲ ಫುಲ್ ಫೇಮಸ್ಸು. ಲೋ ರಾಹುಲ, ಏನಂತ ಅವನು?
ಏನಿಲ್ಲ, ನೆಕ್ಸ್ಟ್ ಪ್ಲೇಸ್ ಅಲ್ಲಿ ವಿಸಿಟ್ ನಿಮ್ಗೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಭೇಟಿ ಮಾಡ್ತೀನಿ ಎಲ್ಲ.
ಭೇಟಿ ಮಾಡ್ತೀನಿ.
ಅಷ್ಟೇ.